ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯ ಬಗ್ಗೆ ಒಂದು ವಿಶೇಷವಾದಂಥ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ನೋಡಿ, ರಾಘವೇಂದ್ರ ಸ್ವಾಮಿಗಳ ಭಕ್ತರು ಪ್ರತಿ ಗುರುವಾರ ಅಥವಾ ಪ್ರತಿನಿತ್ಯ ರಾಯರ ಮಠಕ್ಕೆ ಹೋಗ್ತಾರೆ, ರಾಯರ ದರ್ಶನ ಮಾಡ್ತಾರೆ, ಅಲ್ಲಿ ಕೊಡುವಂತಹ ತೀರ್ಥ ತಗೋತಾರೆ, ಮಂತ್ರಾಕ್ಷತೆಯನ್ನು ಕೂಡ ತಗೋತಾರೆ. ಮಂತ್ರಾಕ್ಷತೆಯನ್ನ ಕೈಗೆ ತೆಗೆದುಕೊಂಡ ನಂತರ ಮಠದಲ್ಲೇ ಇಟ್ಟಿರುವಂತಹ ಒಂದು ಪೇಪರ್ನಲ್ಲಿ ಆ ಮಂತ್ರಾಕ್ಷತೆಯನ್ನ ಹಾಕೊಂಡು ಅದನ್ನ ಸುತ್ತಕೊಂಡು ಮನೆಗೂ ತಗೊಂಡು ಬರ್ತಾರೆ. ಮನೆಗೆ ರಾಯರ ಮಂತ್ರಾಕ್ಷತೆಯನ್ನ ತೆಗೆದುಕೊಂಡು ಬಂದ ಮೇಲೆ ರಾಯರ ಮಂತ್ರಾಕ್ಷತೆಯನ್ನ ಕೆಲವರು ನಿರ್ಲಕ್ಷ್ಯ ಮಾಡ್ತಾರೆ. ನಿರ್ಲಕ್ಷ್ಯ ಮಾಡೋದು ಅಂದ್ರೇನು? ಎಲ್ಲೋ ಒಂದು ಜಾಗದಲ್ಲಿ ಇಟ್ಬಿಡೋದು ಅಥವಾ ನೀರು ಬೀಳುವಂತಹ ಜಾಗದಲ್ಲಿ ಮಂತ್ರಾಕ್ಷತೆಯನ್ನ ಇಟ್ಬಿಡ್ತಾರೆ. ಪರಿಣಾಮ ಏನಾಗುತ್ತೆ ಅಂತಂದ್ರೆ ರಾಯರ ಮಂತ್ರಾಕ್ಷತೆ ಮುಗ್ಗಲು ಬಂದ್ಬಿಡುತ್ತೆ. ಒಂದು ನೆನಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ರಾಯರ ಮಂತ್ರಾಕ್ಷತೆ ಮುಗ್ಗಲು ಬರಬಾರದು ಅಥವಾ ಹುಳು ತಿನ್ನಬಾರದು. ಹಾಗೇನಾದರೂ ಮಾಡಿದ್ರೆ ನೀವು ನಿಮಗೆ ಕಷ್ಟಗಳ ಸರಮಾಲೆ ಶುರುವಾಗುತ್ತೆ ರಾಯರ ಮಂತ್ರಾಕ್ಷತೆಯನ್ನ ನಿರ್ಲಕ್ಷ್ಯ ಮಾಡಿದ್ರಿಂದ. ಹಾಗಾದ್ರೆ ಸರ್, ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ಕಾಪಾಡೋದು ಹೇಗೆ? ಅದನ್ನ ಹೇಗೆ ಮನೆಯಲ್ಲಿ ಇಟ್ಕೊಳ್ಬೇಕು? ದೇವ್ರ ಮನೆಯಲ್ಲಿ ನಾವು ಅದನ್ನ ರಕ್ಷಣೆ ಮಾಡೋದು ಹೇಗೆ, ಉಪಯೋಗಿಸೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. ನೋಡಿ, ಸಾಮಾನ್ಯವಾಗಿ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋದಾಗ ಮಠದಲ್ಲಿ ನಾವು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನು ಕೈಗೆ ತಗೊಂಡಾಗ ಅಲ್ಲೇ ಇರುವಂಥ ಒಂದು ನ್ಯೂಸ್ ಪೇಪರ್ನಲ್ಲಿ ಈ ರೀತಿನಲ್ಲಿ ನಾವು ಹಾಕಿ ತಗೊಂಡು ಬರ್ತೀವಿ ಅಲ್ವಾ? ನೀವೆಲ್ಲ ಹೀಗೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಅಕ್ಷತೆ ಇದರೊಳಗಡೆ ಹೀಗೆ ಹಾಕ್ಕೊಂಡಿರ್ತೀರ ನೋಡಿ, ಇಲ್ಲಿ ಎಷ್ಟು ತಗೊಂಡಿರ್ತೀರೋ ಅಥವಾ ಅವ್ರು ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಅಕ್ಷತೆಯನ್ನು ಹೀಗೆ ನೀವು ಹಾಕೊಂಡಿರ್ತೀರ ಅಲ್ವಾ? ಮನೆಗೆ ಬಂದ ಮೇಲೆ ನೀವು ಅಕ್ಷತೆಯನ್ನು ಹೀಗೆ ಇಟ್ಟಿದ್ರೆ, ಅಂದರೆ ಈ ಪೇಪರಲ್ಲೇ ಹೀಗೆ ಇಟ್ಟು ನೀವು ಯಾವುದೋ ಒಂದು ಜಾಗದಲ್ಲಿ ಇಟ್ಟಿದ್ರೆ ಅಥವಾ ದೇವರ ಮನೆಯಲ್ಲೋ ಎಲ್ಲೋ ಇಟ್ಟಿದ್ರೆ ಅದು ಏನಾಗುತ್ತೆ ಅಂತಂದರೆ, ಅದ್ರ ಮೇಲೆ ನೀರು ಬಿದ್ದಾಗ ಆ ನೀರು ಮಂತ್ರಾಕ್ಷತೆಗೆ ಹೋಗಿ ಮಂತ್ರಾಕ್ಷತೆ ಮುಗ್ಲು ಹಿಡಿಯುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಈ ಮಂತ್ರಾಕ್ಷತೆಯನ್ನ ಪೇಪರಲ್ಲೇ ಇಡಬಾರದು. ಹಾಗಾದರೆ ಮನೆಗೆ ತೆಗೆದುಕೊಂಡು ಬಂದಂತಹ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನು ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ನೋಡಿ, ನೀವು ನಿಮ್ಮ ಮನೆಯಲ್ಲಿ ಈ ರೀತಿಯ ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಒಂದು ಸಣ್ಣದೊಂದು ಡಬ್ಬಿ ಇಟ್ಕೊಳ್ಳಿ. ಮಂತ್ರಾಕ್ಷತೆಯನ್ನು ನಾವು ಈ ಡಬ್ಬಿಯ ಒಳಗೆ ಹಾಗೇ ಹಾಕ್ಬಿಟ್ರೆ ಇದರಲ್ಲಿ ಗಾಳಿ ಆಡದೇ ಇರೋದ್ರಿಂದ ಮಂತ್ರಾಕ್ಷತೆ ಬಹಳ ಬೇಗ ಮುಗ್ಗಲು ಬರುತ್ತೆ. ಆದ್ರಿಂದ ರಾಘವೇಂದ್ರ ಸ್ವಾಮಿಗಳ ಭಕ್ತರು ನೀವೇನು ಮಾಡಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ತೋರಿಸ್ತೀನಿ, ಗಮನ ಇಟ್ಟು ನೋಡ್ಕೊಳ್ಳಿ, ಆಯ್ತಾ? ಮೊದಲು ನೀವೇನು ಮಾಡಬೇಕು ಅಂತಂದ್ರೆ, ಈ ಡಬ್ಬಿಯ ಮುಚ್ಚಳ ಇದೆಯಲ್ಲ, ಈ ಮುಚ್ಚಳವನ್ನ ಹೀಗೆ ತೆಗೆದಿಟ್ಕೊಳ್ಳಿ. ಈ ಮುಚ್ಚಳನ ತೆಕ್ಕೊಂಬಿಡಿ, ಆಯ್ತಾ? ಇದನ್ನ ಕೆಳಗಿಟ್ಕೊಳ್ಳಿ. ಈ ಮುಚ್ಚಳದ ಮಧ್ಯಭಾಗದಲ್ಲಿ ನಿಮ್ಮ ಮನೆಯಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಮಳೆ ಅಥವಾ ಒಂದು ಸ್ಕ್ರೂ ಡ್ರೈವರು, ಯಾವುದಾದ್ರೂ ಒಂದು ಕಬ್ಬಿಣದ ಚೂರಿಂದ ಈ ಮಧ್ಯಭಾಗದಲ್ಲಿ ಒಂದು ತೂತವನ್ನ ಮಾಡಬೇಕು. ನೋಡಿ, ಹೀಗೆ ತೂತವನ್ನ ಮಾಡಬೇಕು. ನೋಡಿ, ನಾನಿಲ್ಲಿ 3 ರಂಧ್ರಗಳನ್ನ ಈ ಮುಚ್ಚಳಕ್ಕೆ ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿರುವಂಥ ಡಬ್ಬಿಗೆ 3 ಅಥವಾ 4 ರಂಧ್ರಗಳನ್ನ ಮಾಡಿಟ್ಕೊಳ್ಳಿ. ಈಗ ಏನು ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಈ ಡಬ್ಬಿ ಇದೆಯಲ್ಲ, ಈ ಡಬ್ಬಿಯ ಒಳಭಾಗದಲ್ಲಿ ಅಂದರೆ ಈ ಮಧ್ಯಭಾಗ ಬರುತ್ತಲ್ಲ, ಈ ಭಾಗಕ್ಕೆ ಒಂದು ಚಿಕ್ಕದಾಗಿರುವಂಥ ಶುದ್ಧವಾಗಿರುವಂಥ ಬಿಳಿ ಬಣ್ಣದ ಒಂದು ಪೇಪರ್ನ ಇಡಬೇಕು. ಪೇಪರ್ ಯಾಕೆ ಇಡಬೇಕು ಅಂತಂದರೆ, ಒಂದು ವೇಳೆ ನೀವು ತಂದಿರುವಂತಹ ಆ ಅಕ್ಷತೆಯಲ್ಲಿ ಏನಾದರೂ ಸ್ವಲ್ಪ ನೀರಿನ ಅಂಶ ಇದ್ದರೆ ಆ ನೀರಿನ ಅಂಶನ ಈ ಪೇಪರ್ ಎಳ್ಕೊಳ್ಳುತ್ತೆ ಅಂತ ನಾನಿವಾಗ ಈ ಡಬ್ಬಿಗೆ ಬಿಳಿ ಪೇಪರನ್ನು ಇಡ್ತಾ ಇದ್ದೀನಿ. ನೀವು ಇದೇ ರೀತಿಯಲ್ಲಿ ನೋಡಿ, ಒಂದು ಈ ಆಕೃತಿಯಲ್ಲಿ ಬಿಳಿ ಪೇಪರ್ನ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನ ಈ ಡಬ್ಬಿಯ ಒಳಗಡೆ ಹೀಗೆ ಇಡಬೇಕು. ನೋಡಿ, ಹೀಗಿಟ್ಬಿಟ್ರೆ ಆಯಿತು. ನೋಡಿ, ಡಬ್ಬಿ ಎಷ್ಟು ಹಿಡಿಯುತ್ತೋ ಅಷ್ಟೇ ಅಕ್ಷತೆಯನ್ನ ನೀವು ಹಾಕೋಬೇಕು. ಯಾವುದೇ ಕಾರಣಕ್ಕೂ ಹೆಚ್ಚು ಅಕ್ಷತೆಯನ್ನ ಹಾಕ್ಬಿಡಿ. ನೋಡಿ, ಈ ಡಬ್ಬಿಯ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟೇ ಅಕ್ಷತೆಯನ್ನ ಹೀಗೆ ಹಾಕೋಬೇಕು. ನೋಡಿ, ಆಗೋಯ್ತು ಅಲ್ವಾ?
ಅಕ್ಷತೆಯನ್ನು ಹಾಕಾಯಿತು. ಈಗ ಈ ರಂಧ್ರ ಮಾಡಿದೀವಲ್ಲ ಇದರ ಮುಚ್ಚಳನ, ಆ ಮುಚ್ಚಳವನ್ನು ಗಟ್ಟಿಯಾಗಿ ಇದನ್ನು ಹಾಕಿ ಕ್ಲೋಸ್ ಮಾಡಬೇಕು. ಕೆಳಭಾಗದಲ್ಲಿ ಪೇಪರ್ ಇದೆ, ಮೇಲ್ಭಾಗದಲ್ಲಿ ರಂಧ್ರ ಇದೆ. ಈ ರಂಧ್ರದ ಮೂಲಕ ಗಾಳಿ ಆಡೋದ್ರಿಂದ ಅಕ್ಷತೆ ಯಾವುದೇ ಕಾರಣಕ್ಕೂ ಮುಗ್ಗಲು ಬರೋದಿಲ್ಲ. ಈ ರೀತಿಯಲ್ಲಿ ನೀವು ನಿಮ್ಮ ಮನೆಯಲ್ಲಿ ಅಕ್ಷತೆಯನ್ನ ಕಾಪಾಡ್ಕೋಬೇಕು. ಇನ್ನೊಂದು ಐಡಿಯಾ ನೀವೇನು ಮಾಡಬಹುದು ಅಂತಂದ್ರೆ, ಈ ಪ್ಲಾಸ್ಟಿಕ್ ಅಂಗಡಿಗಳಲ್ಲಿ ಪೆಪ್ಪರ್ ಮತ್ತು ಸಾಲ್ಟ್ ಹಾಕುವಂತಹ ಈ ರೀತಿಯ ಡಬ್ಬಿ ಸಿಗುತ್ತೆ, ನೋಡಿರ್ತೀರಾ ಅಲ್ವಾ? ನೋಡಿ, ಈ ರೀತಿ ಇರುತ್ತೆ. ಇದು ಇಷ್ಟೇ ಚಿಕ್ಕ ಸೈಜಿಂದ ಸಿಗುತ್ತೆ, ಎಷ್ಟು ದೊಡ್ಡದು ಬೇಕಾದ್ರೂ ಸಿಗುತ್ತೆ, ಇನ್ನೂ ಸ್ವಲ್ಪ ದೊಡ್ಡದು ಬೇಕಾದರೂ ಸಿಗುತ್ತೆ. ನೀವು ಈ ರೀತಿ ರೌಂಡ್ ಇರುವಂತಹ ಪೆಪ್ಪರ್ ಮತ್ತು ಸಾಲ್ಟ್ ಹಾಕುವಂಥ ಡಬ್ಬಿಯನ್ನೇ ತೊಗೊಂಡು ಬನ್ನಿ. ಇದರ ಅಡ್ವಾಂಟೇಜ್ ಏನು ಅಂತಂದರೆ, ನಿಮಗೆ ಇದರಲ್ಲೇ ರಂಧ್ರಗಳಿರುತ್ತೆ. ನೋಡಿ, ಇಲ್ಲಿ ಈಗ ಕ್ಲೋಸ್ ಆಗಿದೆ ಅಲ್ವಾ, ಕ್ಲೋಸ್ ಆಗಿದೆ. ಇಲ್ಲಿ ಮೇಲ್ಭಾಗದಲ್ಲಿ ನೀವು ಹೀಗೆ ಇದನ್ನು ತಿರುಗಿಸಿದ್ರೆ ನೋಡಿ, ಇಲ್ಲಿ ಎರಡು ರಂಧ್ರ ಇದೆ, ಚಿಕ್ಕ ಚಿಕ್ಕ ಎರಡು ರಂಧ್ರ ಇದೆ. ಮತ್ತೆ ಹೀಗೆ ತಿರುಗಿಸಿದ್ರೆ ಇಲ್ಲಿ ದೊಡ್ಡ ಒಂದು ರಂಧ್ರ ಇದೆ. ಅದೇ ರೀತಿ ಮತ್ತೆ ಚೂರು ಮುಂದಕ್ಕೆ ಹೋದ್ರಿ ಅಂದರೆ ಇಲ್ಲಿ ಸಣ್ಣ ಸಣ್ಣ 5 ರಂಧ್ರಗಳಿದೆ. ಸೊ ಈ ಡಬ್ಬಿನ ನೀವು ತಗೊಂಡು ಬಂದರೆ ನಿಮಗೆ ಈ ಹೋಲ್ನ ಮಾಡುವಂಥ ಅವಶ್ಯಕತೆನೇ ಬರೋದಿಲ್ಲ, ಇದು ರೆಡಿ ಇರುತ್ತೆ. ನಿಮಗೆ ಒಂದು 10ರಿಂದ 15 ರೂಪಾಯಿಗೆ ಈ ಡಬ್ಬಿ ಸಿಗುತ್ತೆ. ಈ ಡಬ್ಬಿಯನ್ನು ತಗೊಂಡು ಬಂದು ನೀವು ಇಟ್ಕೊಳ್ಳಿ. ಇವಾಗ ನೀವು ಏನು ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ. ಈ ಮೇಲ್ಭಾಗದಲ್ಲಿ ಮುಚ್ಚಳ ಇದೆಯಲ್ಲ, ಇದನ್ನು ತೆಗೆದಿಟ್ಕೊಳ್ಳಿ. ಈ ಡಬ್ಬಿಯ ಒಳಭಾಗದಲ್ಲಿ ನಾನು ಆಗಲೇ ತೋರಿಸಿದ ಹಾಗೆ ಆ ಕೆಳಭಾಗದಲ್ಲಿ, ಈ ಒಳಭಾಗ ಇದೆಯಲ್ಲ, ಆ ಕೆಳಭಾಗದಲ್ಲಿ ಒಂದು ಚಿಕ್ಕದಾದಂತಹ ಪೇಪರ್, ಶುದ್ಧವಾದಂತಹ ಬಿಳಿ ಪೇಪರ್ನ ಹಾಕಬೇಕು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ರೀತಿಯಲ್ಲಿ ಕಟ್ ಮಾಡಿಬಿಟ್ಟು ಒಂದು ಪೇಪರನ್ನು ಹೀಗೆ ಹಾಕ್ಬಿಟ್ರೆ ಆಯಿತು. ನೋಡಿ, ಕೆಳಭಾಗದಲ್ಲಿ ಇವಾಗ ಪೇಪರ್ ಇದೆ ಅಲ್ವಾ. ಈಗ ಈ ಡಬ್ಬಿಯಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟೇ ಅಕ್ಷತೆಯನ್ನೇ ನಾವು ಹಾಕಬೇಕು. ನಾನು ಹೇಳ್ತೀನಲ್ಲ, ಯಾವುದೇ ಕಾರಣಕ್ಕೂ ಅಕ್ಷತೆಯನ್ನು ಹೆಚ್ಚು ತಂದಿಟ್ಕೋಬೇಡಿ, ತಂದಿಟ್ಕೊಂಡ್ರೆ ಅದು ಖಾಲಿ ಆಗಬೇಕು. ನೋಡಿ, ಈಗ ಡಬ್ಬಿಯ ಒಳಗೆ ನಾನು ಅಕ್ಷತೆಯನ್ನು ಹಾಕ್ತಾ ಇದ್ದೀನಿ. ಈ ರೀತಿನಲ್ಲಿ ರಾಘವೇಂದ್ರ ಸ್ವಾಮಿಗಳ ಅಕ್ಷತೆಯನ್ನು ಹಾಕ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟಿದೆ ಅಲ್ವಾ. ಈಗ ನೀವೇನು ಮಾಡಿ, ಮುಚ್ಚಳವನ್ನು ಗಟ್ಟಿಯಾಗಿ ಮುಚ್ಚಬೇಕು. ಈ ರೀತಿಯಾಗಿ ಗಟ್ಟಿಯಾಗಿ ಮುಚ್ಚಿ, ನೀರಿನ ಅಂಶ ಏನಾದರೂ ಇದ್ದರೆ ಇಲ್ಲಿ ಕೆಳಭಾಗದಲ್ಲಿ ಪೇಪರ್ ಇರೋದ್ರಿಂದ ಆ ಪೇಪರು ಆ ನೀರನ್ನು ಎಳ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಮುಗ್ಲು ಬರೋದಿಲ್ಲ, ಅದು ಒಣಗೋಗ್ಬಿಡುತ್ತೆ, ಪೇಪರ್ ಬೇಗ ಡ್ರೈ ಆಗಿಬಿಡುತ್ತೆ. ನೋಡಿ, ಇಲ್ಲಿ ನಿಮಗೆ ಅಡ್ವಾಂಟೇಜ್ ಏನು ಅಂತಂದರೆ, ಈಗ ಅಕ್ಷತೆ ಹಾಕಿದ್ದೀರಾ ಅಲ್ವಾ, ಇಲ್ಲಿ ದೊಡ್ಡ ರಂಧ್ರ ಇದೆ. ನೀವೇನಾದರೂ ಹೊರಡುವಾಗ, ಕೆಲಸಕ್ಕೆ ಹೊರಡುವಾಗ ನಿಮಗೆ ಮಂತ್ರಾಕ್ಷತೆ ಬೇಕು, ತಲೆಗೆ ಇಟ್ಕೊಳ್ಬೇಕು ಅಂತನ್ನುವಾಗ ನೀವೇನು ಮಾಡ್ಬೋದು ಅಂತಂದರೆ, ಬಲಕೈನ ಹೀಗಿಟ್ಕೊಂಡು ಈ ಡಬ್ಬಿಯಿಂದ ಈ ರಂಧ್ರ ಇದೆಯಲ್ಲ ನೋಡಿ, ಹಿಂಗೆ ಹಾಕೊಂಬಿಟ್ರೆ ಆಯಿತು, 4 ಕಾಳು ರಾಘವೇಂದ್ರ ಸ್ವಾಮಿಗಳ ಅಕ್ಷತೆ ಬಂದೇ ಬಿಡುತ್ತೆ ನೋಡಿ ಅಲ್ವಾ. ಪ್ರತಿನಿತ್ಯ ನೀವು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡಿದ ನಂತರ ಈ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯ ಈ ಡಬ್ಬಿ ಇದೆಯಲ್ಲ, ಈ ಡಬ್ಬಿಯನ್ನು ನೀವು ಕ್ಲೋಸ್ ಮಾಡಿ ಇಡಬಾರದು. ಅಕ್ಷತೆಯನ್ನು ತಗೊಂಡು ತಲೆ ಮೇಲೆ ಹಾಕೊಂಡ್ಮೇಲೆ ಏನು ಮಾಡಬೇಕು ಅಂತಂದರೆ ಈ ಡಬ್ಬಿಯನ್ನು ಹೀಗೆ ತಿರುಗಿಸ್ಬೇಕು. ನೋಡಿ, ಇಲ್ಲಿ ರಂಧ್ರಗಳು ಕಾಣ್ತಾ ಇದೆ ಅಲ್ವಾ, ಇಲ್ಲಿ ಚಿಕ್ಕ ಚಿಕ್ಕ 5 ರಂಧ್ರಗಳು ಕಾಣ್ತಾ ಇದೆ. ನೀವು 3 ಅಥವಾ 4 ರಂಧ್ರಗಳು ಮಾಡಿದರೆ ಆ ರಂಧ್ರಗಳು ಇರುವ ಹಾಗೆ ಇದನ್ನು ಹೀಗೆ ಓಪನ್ ಮಾಡಿ ಬಿಡಬೇಕು. ಯಾಕೆಂದರೆ ಗಾಳಿ ಆಡಬೇಕು. ಗಾಳಿ ಆಡಲಿಲ್ಲ ಅಂತಂದರೆ ಅಕ್ಷತೆ ಮುಗ್ಗಲು ಬರುತ್ತೆ. ಅದು ಯಾವುದೇ ಕಾರಣಕ್ಕೂ ಮುಗ್ಗಲು ಬರಬಾರ್ದು. ನೋಡಿ, ಇಲ್ಲಿ 2 ರಂಧ್ರಗಳಿದೆ ಅಲ್ವಾ, ಈ 2 ರಂಧ್ರಗಳನ್ನು ಹೀಗೆ ಬಿಟ್ಟು ನೀವು ರಾಘವೇಂದ್ರ ಸ್ವಾಮಿಗಳ ಮುಂದೆ ಅಂದರೆ ನಿಮ್ಮ ದೇವರ ಮನೆಯಲ್ಲಿ ಹೀಗೆ ಇದನ್ನು ಇಟ್ಟರೆ ಆಗೋಯ್ತು. ನೋಡಿ, ಇಲ್ಲಿ 2 ರಂಧ್ರಗಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಗಾಳಿ ಆಡ್ತಾನೆ ಇರೋದ್ರಿಂದ ಅಲ್ಲಿ ಮುಗ್ಲು ಬರೋದೇ ಇಲ್ಲ. ಜೊತೆಗೆ ರಂಧ್ರಗಳು ಚಿಕ್ಕದಾಗಿದ್ದಾಗ ಏನಾಗುತ್ತೆ ಅಂತಂದರೆ ಇಲಿಗಳು ಬಂದು ತಿನ್ನೋದಿಲ್ಲ, ಮತ್ತು ಜಿರ್ಲೆಗಳು ಅದರೊಳಗಡೆ ಹೋಗೋದಕ್ಕೆ ಅವಕಾಶ ಆಗೋದಿಲ್ಲ. ಈ ರೀತಿಯಲ್ಲಿ ನೀವು ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನು ಕಾಪಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನು ನೀವು ತಗೊಂಡು ಬಂದು ಸುಮ್ಮನೆ ಮನೇಲಿ ಇಟ್ಕೊಳ್ಬಾರ್ದು. ಪ್ರತಿನಿತ್ಯ ನೀವು ಮನೆಯಿಂದ ಹೊರಡುವಾಗ ರಾಯರ ಸ್ಮರಣೆಯನ್ನು ಮಾಡಿ, ಇವತ್ತಿನ ದಿನ ನನಗೆ ಒಳ್ಳೆಯದಾಗ್ಲಪ್ಪ, ನನ್ನನ್ನು ಸದಾ ಕೈ ಹಿಡಿದು ಮುನ್ನಡೆಸುವಂಥ ರಾಯರನ್ನು ಪ್ರಾರ್ಥನೆ ಮಾಡಿಕೊಂಡು 5 ಅಕ್ಷತೆ ಕಾಳುಗಳನ್ನು ತಲೆ ಮೇಲೆ ಹಾಕ್ಕೊಂಡು ಮನೆಯಿಂದ ಹೊರಟ್ರೆ ಆ ದಿನ ನಿಮಗೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠದಿಂದ ಮನೆಗೆ ತೆಗೆದುಕೊಂಡು ಬರುವಂತಹ ರಾಯರ ಮಂತ್ರಾಕ್ಷತೆಯನ್ನು ನೀವು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ನಿಮಗೆಲ್ಲ ಕೊಟ್ಟಿದ್ದೀನಿ. ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ನ ಬಹಳಷ್ಟು ವೀಕ್ಷಕರು ಕಮೆಂಟ್ ಬಾಕ್ಸ್ನಲ್ಲಿ ಸರ್ ದಯವಿಟ್ಟು ನಿಮ್ಮ ಮೊಬೈಲ್ ನಂಬರ್ನ ತಿಳಿಸಿ ಅಂತ ಕೇಳ್ಕೊಳ್ತಾ ಇರ್ತಾರೆ. ನೋಡಿ, ನಾನು ಪ್ರಸಾರ ಮಾಡುವಂತಹ ಪ್ರತಿಯೊಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಮೊಬೈಲ್ ನಂಬರ್ ಇದ್ದೇ ಇರುತ್ತೆ. ಬಹುಶಃ ನೀವು ಗಮನಿಸಿರಲ್ಲ ಅಂತ ಕಾಣಿಸುತ್ತೆ. ಯಾರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಮೊಬೈಲ್ ನಂಬರ್ನ ನೋಡಿಲ್ಲ ಅಂಥವರಿಗಾಗಿ ಸ್ಕ್ರೀನ್ ಮೇಲೆ ನನ್ನ ಮೊಬೈಲ್ ನಂಬರ್ನ ಕೊಡ್ತಾ ಇದ್ದೀನಿ. ನೀವು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಚಾರಗಳನ್ನು ನನ್ನ ಜೊತೆ ಮಾತಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ವಿಶೇಷವಾದಂಥ ಮಾಹಿತಿಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೀಂ ದೋಂ ದ ನ ದೀಂ ದೋಂ ದ ನ ದೀಂ ದೋಂ ತ ನಾ ನಾ.